ಜೈ ಶ್ರೀಮನ್ನಾರಾಯಣ. ನಮಸ್ಕಾರ ವೀಕ್ಷಕರೇ. ಪೂರ್ವ ಹಿಂದಿನ ವಿಡಿಯೋದಲ್ಲಿ ನಿಮಗೆ ಹೇಳಿದಾಗೆ ನಾವು ಬೆಳಗ್ಗೆ ಎದ್ದ ತಕ್ಷಣ ನಾವು ಶ್ರೀಹರಿ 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 ಅಂತ ಹೇಳಿ ನಾವು ಆ ಶ್ರೀಮನ್ನಾರಾಯಣನ ಪ್ರಾರ್ಥನೆಯಿಂದ, ಹರಿನಾಮ ಸ್ಮರಣೆಯಿಂದ ನಾವು ದಿನವನ್ನು ಪ್ರಾರಂಭ ಮಾಡಬೇಕು. ನಂತರ ನಾವೇನು ಮಾಡಬೇಕು? ಎರಡು ಕೈಗಳನ್ನು ಉಜ್ಜಿ ಕಣ್ಣ ಮೇಲೆ ಇಟ್ಕೊಂಡು ಕರಾಗ್ರೇ ವಸತೆ ಲಕ್ಷ್ಮೀ ಕರಮಧ್ಯೆ ಸರಸ್ವತಿ ಕರಮೂಲೆ ಸ್ಥಿತೋ ಗೌರಿ ಪ್ರಭಾತೆ ಕರದರ್ಶನಂ ಅಂತ ಹೇಳಿ ನಮ್ಮ ಕೈಯನ್ನು ನಾವು ನೋಡ್ಕೋಬೇಕಾಗುತ್ತೆ, ಹಸ್ತವನ್ನು ನಾವು ನೋಡ್ಕೋಬೇಕು. ಈ ರೀತಿ ನಾವು ಆ ಜಗನ್ಮಾತೆಯನ್ನ, ತ್ರಿದೇವಿಯನ್ನ ನಮ್ಮ ಹಸ್ತದಲ್ಲಿ ದರ್ಶನವನ್ನು ಮಾಡಿ ನಂತರ ನಾವು ಭೂಮಿಗೆ ನಮಸ್ಕಾರವನ್ನು ಮಾಡಬೇಕು ಅಂತ ಹೇಳಿದ್ದೆ ನಿಮಗೆ ಪೂರ್ವ ಹಿಂದಿನ ವಿಡಿಯೋದಲ್ಲಿ. ಸಮುದ್ರವಸನೆ ದೇವಿ ಪರ್ವತಸ್ತನಮಂಡಲೆ ವಿಷ್ಣುಪತ್ನಿ ನಮಸ್ತುಭ್ಯಂ ಪಾದಸ್ಪರ್ಶಂ ಕ್ಷಮಸ್ವಮೇ ಅಂತ ಹೇಳಿ ಆ ಜಗನ್ಮಾತೆಗೆ ಭೂಮಿಗೆ ನಮಸ್ಕಾರವನ್ನು ಮಾಡಿ ನಾವು ಸ್ನಾನಕ್ಕೆ ಉಪಕ್ರಮಿಸಬೇಕು. ಸ್ನಾನ ಅನ್ನೋ ವಿಚಾರ ಬಂತು. ಸ್ನಾನದಲ್ಲಿ ಎಷ್ಟು ವಿಧ ಅನ್ನೋದನ್ನು ನಾನು ನಿಮಗೆ ಹೇಳ್ತಾ ಇದ್ದೀನಿ. ಸ್ನಾನದಲ್ಲಿ ಮೊದಲನೇದಾಗಿ ಮಲಾಪಕರ್ಷಣ ಸ್ನಾನ, ಕ್ರಿಯಾಸ್ನಾನ, ಕ್ರಿಯಾಂಗ ಸ್ನಾನ ಮತ್ತು ಕಾಮ್ಯ ಸ್ನಾನ ಅಥವಾ ಅವಭೃತ ಸ್ನಾನ, ತೀರ್ಥಸ್ನಾನ ಮತ್ತು ನೈಮಿತ್ತಿಕ ಸ್ನಾನ, ಅಭ್ಯಂಜನ ಸ್ನಾನ ಮತ್ತು ಪಂಚಭೂತ ಸ್ನಾನ. ಇಷ್ಟು ವಿಧಗಳಿದೆ ಸ್ನಾನದ. ಈಗ ಮೊದಲನೇದಾಗಿ ಬರೋಣ, ಮಲಾಪಕರ್ಷಣ ಸ್ನಾನ. ಮಲಾಪಕರ್ಷಣ ಸ್ನಾನ ಅಂದರೆ ನಮ್ಮ ದೇಹದಲ್ಲಿ ನಾವು ರಾತ್ರಿ ಮಲಗಿರ್ತೀವಲ್ಲ, ನಮ್ಮ ದೇಹದಿಂದ ಒಂದು ಕಣ್ಣಿಂದ ಗೀಜಾಗಿರ್ಬೋದು, ಕಿವಿಯಿಂದ ಗುಗ್ಗಿಯಾಗಿರ್ಬೋದು, ನಾಲ್ಗೆನಲ್ಲಿ ಪಾಚಿ, ನಾಲ್ಗೆ ಹಲ್ಲಲ್ಲಿ ಪಾಚಿ ಉತ್ಪತ್ತಿಯಾಗಿರುತ್ತೆ. ಈ ಥರ ನಾನಾ ವಿಧವಾದಂಥ ಒಂದು ಮಲಗಳು ನಮ್ಮ ದೇಹದಿಂದ ಸೆಕೆ ಉತ್ಪತ್ತಿಯಾಗಿರುತ್ತೆ. ಇದೆಲ್ಲವನ್ನ ನಾವು ಹೋಗಲಾಡಿಸ್ಕೋಬೇಕು ಅಂತ ಹೇಳಿದರೆ ಏನು ಮಾಡಬೇಕು? ಪ್ರಪ್ರಥಮವಾಗಿ ನಾವು ಮಲಾಪಕರ್ಷಣ ಸ್ನಾನವನ್ನ ಮಾಡಬೇಕು. ಮಲಾಪಕರ್ಷಣ ಸ್ನಾನ ಅಂದ್ರೆ ಎಷ್ಟು ವಿಶೇಷ ಅಂದ್ರೆ ನಮ್ಮ ಸಮಸ್ತ ದೋಷ ಏನಿದೆ ಹಿಂದಿನ ದಿವಸದ ಒಂದು ಮಲವೆಲ್ಲವೂ ಕೂಡ ಈ ನೀರಿನಿಂದ ಶುದ್ಧವಾಗುತ್ತಲ್ವ, ಅದನ್ನು ಮಲಾಪಕರ್ಷಣ ಸ್ನಾನ ಅಂತ ಕರೀತಾರೆ. ಎರಡನೇದಾಗಿ ಕ್ರಿಯಾಸ್ನಾನ. ಕ್ರಿಯಾಸ್ನಾನ ನದಿ ಸ್ನಾನ. ನೀವು ನದಿಗೆ ಹೋಗಿ ಸ್ನಾನ ಮಾಡ್ತೀರಲ್ಲ, ಅದನ್ನ ನಾವು ಕ್ರಿಯಾಸ್ನಾನ ಅಂತ ಕರಿತೀವಿ. ಇನ್ನು ಕ್ರಿಯಾಂಗ ಸ್ನಾನ. ಕ್ರಿಯಾಂಗ ಸ್ನಾನ ಅಂತ ಹೇಳಿದ್ರೆ ಈಗ ನಾವು ಒಂದು ನಾವು ಸ್ನಾನ ಮಾಡಿದ್ದಾಯ್ತು, ಯಥಾ ಪ್ರಕಾರವಾಗಿ ಒಂದು ವಿಚಾರ ನಮ್ಮ ಮನಸ್ಸಿಗೆ ಯಾವುದೋ ಒಂದು ಬಂತು ಅಂತೇಳಿ ಅಂದ್ಕೊಳ್ಳಿ. ಆ ವಿಚಾರದಿಂದ ನಮ್ಮ ಮನಸ್ಸು ವಿಚಲಿತವಾಯಿತು, ಕಲುಷಿತವಾಯಿತು, ಅಥವಾ ಯಾವುದೋ ಒಂದು ಕೋಪಕ್ಕೆ ನಾವು ಒಳಗಾಗಿದ್ವಿ. ಈ ಕೋಪಕ್ಕೊಳಗಾಗಿ ಆದ್ವಿ ಅಂದ್ಕೊಳ್ಳೋಣ, ಯಾವುದೋ ವಿಚಾರವನ್ನು ನೆನೆಸ್ಕೊಂಡು ಆಗ ಮನಸ್ಸು ಕಲುಷಿತವಾಯ್ತಲ್ಲ, ಆಗೇನ್ ಮಾಡಬೇಕು? ಪಂಚಾಮೃತ ಉದ್ಧರಣೆಯಲ್ಲಿ ಯಥಾ ಪ್ರಕಾರ ನೀರಿಟ್ಕೊಂಡು ಆ ಒಂದು ಉದ್ಧರಣೆ ನೀರು ಎತ್ಕೊಂಡು ಆ ನೀರನ್ನು ತಗೊಂಡು ನಮ್ಮ ತಲೆ ಪ್ರೋಕ್ಷಣೆ ಮಾಡ್ಕೋಬೇಕು. ಆಪೋ ಹಿಷ್ಟಾಮಯ ಭವಸ್ಥಾನ ವೌರ್ಜಯ ದಧಾತನ ಮಹೇರಣಾಯ ಚಕ್ಷಷೆ ಅನ್ನೋ ಮಂತ್ರದಿಂದ ನಾವು ಆ ನೀರನ್ನು ತಲೆ ಪ್ರೋಕ್ಷಣೆ ಮಾಡ್ಕೊಂಡಾಗ, ನಮ್ಮ ಮೈಗೆ ನಾವು ಪ್ರೋಕ್ಷಣೆ ಮಾಡ್ಕೊಂಡಾಗ ಅದು ಕ್ರಿಯಾಂಗ ಸ್ನಾನವಾಯಿತು. ಅಂದ್ರೆ ನಮ್ಮ ಮನಸ್ಸು ವಿಚಲಿತವಾಗಿದ್ದಾಗ, ಚಂಚಲಕ್ಕೊಳಗಾದಾಗ ನಾವು ಸ್ನಾನ ಮಾಡಿದ್ರೂ ಮನಸ್ಸು ವಿಚಲಿತವಾದಾಗ ನಾವು ಈ ಸ್ನಾನ ಮಾಡೇ ಮತ್ತೆ ದೇವರ ಒಂದು ಪೂಜೆಗೆ ನಾವು ಉಪಕ್ರಮಿಸಬೇಕೇ ಹೊರತು ನಮ್ಮ ಮನಸ್ಸು ಕ್ರೋಧಕ್ಕೆ, ಆಕ್ರೋಶಕ್ಕೊಳಗಾಗಿದ್ದಾಗ, ಉದ್ವೇಗಕ್ಕೊಳಗಾಗಿದ್ದಾಗ ಯಾವುದೇ ಕಾರಣಕ್ಕೂ ನಾವು ದೇವರ ಪೂಜೆಯನ್ನ ಮಾಡೋಂಗಿಲ್ಲ. ದೇವರಿಗೆ ನಾವು ಹೋಗಿ ಪೂಜೆ ಮಾಡ್ತೀವಿ ಅಂದ್ರೂ ಕೂಡ ಮನಸ್ಸು ವಿಚಲಿತವಾಗಿ ಕ್ರೋಧಕ್ಕೊಳಗಾಗಿರೋದ್ರಿಂದ ಆ ಪೂಜೆ ದೇವರಿಗೆ ಸಲ್ಲೋದು ಇಲ್ಲ. ಏನಾಗುತ್ತೆ ಅಂದ್ರೆ ಮನಸ್ಸಿಲ್ಲದ ಪೂಜೆ ಅಂತಾಗತ್ತಲ್ವ. ಅದಕ್ಕೋಸ್ಕರ ಆ ಮನಸ್ಸನ್ನ ಶಾಂತಗೊಳಿಸ್ಕೋಬೇಕು. ಶಾಂತಗೊಳಿಸ್ಬೇಕು ಅಂತ ಹೇಳಿದ್ರೆ ನಾವು ಈ ಕ್ರಿಯಾಂಗ ಸ್ನಾನವನ್ನ ನಾವು ಮಾಡಬೇಕು ಅಂತ ಹೇಳುತ್ತೆ ಶಾಸ್ತ್ರ. ಮೂರಾಯ್ತಾ? ಮೊದಲನೇದಾಗಿ ಮಲಾಪಕರ್ಷಣ ಸ್ನಾನ, ಕ್ರಿಯಾಸ್ನಾನ, ಕ್ರಿಯಾಂಗ ಸ್ನಾನ. ಇನ್ನ ಕಾಮ್ಯ ಸ್ನಾನ ಅಥವಾ ಅವಭೃತ ಸ್ನಾನ ಅಂತ ಒಂದು ವಿಶೇಷವಾಗಿ ಯಜ್ಞ ಯಾಗಾದಿಗಳು ಪೂಜೆ ಪುನಸ್ಕಾರಗಳಾಗತ್ತೆ. ಆ ಉದಾಹರಣೆಗೆ ಇನ್ನೊಂದು ಉದಾಹರಣೆ ಕೊಟ್ಟು ಹೇಳೋದಾದರೆ ಷಷ್ಠಿ ಪೂರ್ತಿ ಅಂತ ತಿಳ್ಕೊಳ್ಳಿ. ಯಥಾ ಪ್ರಕಾರ ನಾವು ಆ ಒಂದು ಕಲಶಗಳ, ಪ್ರತಿ ಕಲಶಗಳ ನೀರನ್ನು ತಗೊಂಡು ಯಾರು ಯಜಮಾನರು ಯಾರು ಮಾಡಿರ್ತಾರೆ ಆ ದಂಪತಿಗಳಿಗೆ, ಯಜಮಾನ ದಂಪತಿಗಳಿಗೆ ಆ ಪ್ರತಿ ಕಲಶದ ಸ್ನಾನವನ್ನ ನಾವು ಮಾಡಿಸ್ತೀವಲ್ಲ, ಜರಡಿ ಹಿಡಿದು ಅದರಲ್ಲಿ ನೀರನ್ನ, ಆ ಕಲಶದ ನೀರನ್ನು ಹಾಕಿ ಅವರಿಗೆ ಸ್ನಾನವನ್ನು ಮಾಡ್ತೀವಲ್ಲ, ಅದನ್ನ ಕಾಮ್ಯ ಸ್ನಾನ ಅಥವಾ ಅವಭೃತ ಸ್ನಾನ ಅಂತ ಕರೀತಾರೆ. ಅವಭೃತ ಸ್ನಾನ ಅಂತ ಇದಕ್ಕೆ ವಿಶೇಷವಾದಂಥ ಹೆಸರು. ಇಂಥ ಒಂದು ಆ ಒಂದು ಅಭಿಷೇಕದ ನೀರಿನ, ಆ ಅಭಿಷೇಕದ ಒಂದು ನೀರಿನ ಶಕ್ತಿ ಎಂಥದ್ದು ಅಂದ್ರೆ ಆ ಸಮಸ್ತ ಕಲಶದಲ್ಲಿ ಆವಾಹನೆ ಆಗಿರ್ತಕ್ಕಂಥ ದೈವ ಶಕ್ತಿಯನ್ನು ನೀರಲ್ಲಿ ತುಂಬಿರೋದ್ರಿಂದ, ನೀರಲ್ಲಿ ಐಕ್ಯವಾಗಿರೋದ್ರಿಂದ ಆ ನೀರು ಇವ್ರ ಮೈ ಮೇಲೆ ಬಿದ್ದಾಗ ಪೂರ್ಣವಾದ ಫಲಪ್ರಾಪ್ತಿಯಾಗುತ್ತೆ ಅಂತ ಹೇಳ್ಬೋದು. ಇದನ್ನು ಅವಭೃತ ಸ್ನಾನ ಅಥವಾ ಕಾವ್ಯ ಸ್ನಾನ ಅಂತ ಕರೀತಾರೆ. ಇನ್ನು ನಂತರ ತೀರ್ಥಸ್ನಾನ. ಈಗ ನೀವು ಕ್ಷೇತ್ರಕ್ಕೆ ಹೋಗ್ತೀರಾ, ಕ್ಷೇತ್ರಕ್ಕೆ ಹೋಗಿ ಅಲ್ಲಿ ನದಿ ಸ್ನಾನವನ್ನು ಮಾಡ್ತೀರಾ, ಒಂದು ಕಲ್ಯಾಣಿ ಇದೆ ಕಲ್ಯಾಣಿಯಲ್ಲಿ ಸ್ನಾನ ಮಾಡ್ತೀರಾ, ಈ ತರ ಸುಮಾರು ಬಾವಿ ಸ್ನಾನ. ಈಗ ನೀವು ಇದಕ್ಕೋದ್ರೆ ಎಲ್ಲಿ ರಾಮೇಶ್ವರಂಗೆ ಹೋದ್ರೆ ಅಲ್ಲಿ ಬಾವಿ ಸ್ನಾನವನ್ನು ಮಾಡಿಸ್ತಾರಲ್ಲ, ನದಿ ಆ ಬಾವಿಯಲ್ಲಿರ್ತಕ್ಕಂಥ ನೀರು ತೆಗೆದು ನಮ್ಮ ಮೈ ಮೇಲೆ ಹಾಕ್ತಾರಲ್ಲ ನೋಡಿ, ಈ ತರ ಎಷ್ಟೋ ಇದೆ ಆ ಒಂದು ತೀರ್ಥ ಸ್ನಾನದಲ್ಲಿ. ನೀವು ತೀರ್ಥಸ್ಥಾನಕ್ಕೆ ಹೋದಾಗ ಸ್ನಾನವನ್ನು ಮಾಡೋಕ್ಕಿಂತ ಮುಂಚಿತವಾಗಿ ಮೊದಲು ಸಂಕಲ್ಪವನ್ನು ಮಾಡಬೇಕು. ಸಂಕಲ್ಪವನ್ನು ಮಾಡಬೇಕು. ಶುಭೇ ಶೋಭನೆ ಮುಹೂರ್ತೆ ಅಥವಾ ಶ್ರೀ ಗೋವಿಂದ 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 ಶ್ರೀ ಭಗವತೋ ಮಹಾಪುರುಷಸ್ಯ, ಈ ರೀತಿ ಒಂದು ಸಂಕಲ್ಪವನ್ನು ಮಾಡಿ ನಾವು ಏನಕ್ಕೋಸ್ಕರ ಒಂದು ಸ್ನಾನವನ್ನು ಮಾಡ್ತಿದ್ದೀವಿ ಅನ್ನೋ ಉದ್ದೇಶದಿಂದ ನಾವು ಮಾಡ್ತಿದ್ದೀವಿ ಅನ್ನೋ ಉದ್ದೇಶದಿಂದ ನಾವು ಭಗವಂತನ ಸೇವೆಯನ್ನು ಮಾಡ್ತಿದ್ದೀವಿ ಅಂತ ನಾವು ತಿಳ್ಕೊಂಡು ನಾವು ಭಗವತ್ ಸೇವೆಗೆ ಅಥವಾ ದೇವರ ತೀರ್ಥಕ್ಷೇತ್ರ ದರ್ಶನಾರ್ಥವಾಗಿ ಮತ್ತು ನನ್ನ ದೇಹ ಶುದ್ಧಿ ಆಗಬೇಕಾಗಿದೆ ಮತ್ತು ನನ್ನ ಆತ್ಮಶುದ್ಧಿ ಆಗಬೇಕಾಗಿದೆ, ಮಮ ಶರೀರ ಶುದ್ಧ್ಯರ್ಥಂ ಅಂತ ಹೇಳ್ತೀವಲ್ಲ, ಶರೀರ ಶುದ್ಧಿಗಾಗಿ, ಮನಃಶುದ್ಧ್ಯರ್ಥಂ ಮನಃಶುದ್ಧಿಗಾಗಿ ಮತ್ತು ವಿಶೇಷ ಭಗವದ್ ಭಕ್ತಿ ಫಲ ಸಿದ್ಧ್ಯರ್ಥಂ ಭಗವಂತನ ಭಕ್ತಿ ಫಲಸಿದ್ಧಿಗಾಗಿ ಮತ್ತು ಸಕಲ ದೋಷ ಪಾಪ ನಿವಾರಣಾರ್ಥಂ ಅಂತಾನೆ ಹೇಳ್ಬೋದು. ಈ ಥರ ಸುಮಾರು ನೀವು ಯಾವ ರೀತಿ ಬೇಕಾದ್ರೂ ಸಂಕಲ್ಪ ಮಾಡ್ಬೋದು. ಮಾಡಿ ಯಥಾ ಪ್ರಕಾರ ಸಕಲ ದೋಷ ನಿವಾರಣಾರ್ಥಂ ಅಥವಾ ಪಾಪ ನಿವಾರಣಾರ್ಥಂ ಪಾಪಕ್ಷಯಾರ್ಥಂ ಅಂತ ಹೇಳಿ ಸಂಕಲ್ಪವನ್ನು ಮಾಡಿ ನಾನು ಈ ರೀತಿ ಸ್ನಾನವನ್ನು ಮಾಡ್ತಿದ್ದೀನಿ ಅಂತ ಹೇಳಿ ನದಿ ಸ್ನಾನವನ್ನು ಈ ಸಂಕಲ್ಪದಿಂದ ಮಾಡಬೇಕು. ಆ ಸಂಕಲ್ಪ ಸ್ನಾನವನ್ನು ಮಾಡೋಕ್ಕಿಂತ ಮುಂಚಿತವಾಗಿ ನೀವೇನ್ ಮಾಡಬೇಕು, ಆ ನೀರನ್ನು ಅಲ್ಲಿ ನೀವು ಸಂಕಲ್ಪ ಮಾಡ್ತೀರಾ, ಸ್ನಾನ ಮಾಡೋಕ್ಕಿಂತ ಮುಂಚಿತವಾಗಿ ನೀವು ಮಾಡಬೇಕಾಗಿರ್ತಕ್ಕಂಥದ್ದು ಆ ಹೊರಗಡೆ ಇರ್ತಕ್ಕಂಥ ಮರಳನ್ನು ತೆಗೆದು ಆ ನದಿ ಒಳಗೆ ಹಾಕಬೇಕು. ನದಿ ಒಳಗೆ ಆ ಮರಳನ್ನು ಹಾಕಿ ನಂತರ ನೀವು ಸ್ನಾನಕ್ಕೆ ಉಪಕ್ರಮಿಸಬೇಕು, ಮುಳುಗಬೇಕು. ಮಜ್ಜನ ಅಂತ ಕರೀತಾರೆ. ಮಜ್ಜನ ಅಂದ್ರೆ ನಾವು ಮುಳುಗುವುದು, ನದಿಯಲ್ಲಿ ಮುಳುಗೇ ಎದ್ದೇಳಬೇಕು, ಅದನ್ನ ಅದೇ ವಿಶೇಷವಾದ ಸ್ನಾನ ಅಂತ ಹೇಳುತ್ತೆ ಶಾಸ್ತ್ರ. ನೀವು ನದಿ ಸ್ನಾನ ಮಾಡಬೇಕು ಅಂತ ಹೇಳಿದ್ರೆ ಸಂಕಲ್ಪವನ್ನು ಮಾಡಬೇಕು. ನೀವು ಸಮುದ್ರ ಸ್ನಾನವನ್ನ ಮಾಡಬೇಕು ಅಂತ ಹೇಳಿದ್ರೆ ಮಹಾಸಂಕಲ್ಪವನ್ನೇ ಮಾಡಬೇಕು. ಅಸ್ಯ ಶ್ರೇಯ, ಅದು ಮಹಾಮಂತ್ರ ಇದೆ, ಆ ಒಂದು ಮಹಾ ಸಂಕಲ್ಪ ಅಂತ ಒಂದಿದೆ. ಆ ಮಹಾ ಸಂಕಲ್ಪವನ್ನ ಹೇಳಿ ನಂತರ ನೀವು ಸಂಕಲ್ಪವನ್ನು ಮಾಡಬೇಕು ಅಂತ, ನೀವು ಸ್ನಾನವನ್ನು ಮಾಡಬೇಕು ಅಂತ ಹೇಳುತ್ತೆ ಶಾಸ್ತ್ರ. ನೋಡಿ, ಅದು ಸಮುದ್ರ ಸ್ನಾನ ಯಾವಾಗ ನೀವು ಮಾಡಂಗಿಲ್ಲ, ಪರ್ವದಿನಗಳಿದೆ, ಕೆಲವು ಸಂದರ್ಭಗಳಲ್ಲೇ ಮಾಡಬೇಕು ಅಂತ ಇದೆ, ಕೆಲವು ಅದಕ್ಕೆ ಕಾಲ ಅಂತ ಅನ್ನೋದು ಇದೆ. ಆ ಪ್ರಕಾರವಾಗಿ ಆ ಪರ್ವ ದಿನಗಳಲ್ಲಿ ನೀವು ಆ ಒಂದು ನದಿಯ ಸಮುದ್ರ ಸ್ನಾನವನ್ನ ಮಾಡಬೇಕು ಅಂತ ಹೇಳುತ್ತೆ ಶಾಸ್ತ್ರ. ಇನ್ನ ತೀರ್ಥ ಸ್ನಾನವಾಯಿತು. ನಂತರ ನೈಮಿತ್ತಿಕ ಸ್ನಾನ, ಕೆಲವು ಸಂದರ್ಭಗಳಲ್ಲಿ ಮಾಡ್ತಕ್ಕಂಥ ಸ್ನಾನ. ಉದಾಹರಣೆಗೆ ಈಗ ಯಾರೋ ಒಬ್ರು ತೀರೋದ್ರು ಅನ್ಕೊಳ್ಳಿ, ಅವ್ರು ನೀವು ಶವಸ್ಪರ್ಶವನ್ನೇ ನೀವು ಮಾಡಬೇಕಾಗುತ್ತೆ. ಶವಸ್ಪರ್ಶವನ್ನೇ ನೀವು ಮಾಡ್ತೀರಾ ಅಥವಾ ನೀವು ಅಲ್ಲಿಗೆ ಹೋಗಿ ಬಂದಿರ್ತೀರಾ ಆ ಸ್ಥಳಕ್ಕೆ, ಆವಾಗ ನೀವು ಅಲ್ಲಿ ಆ ಒಂದು ಕಾರ್ಯವನ್ನು ಮುಗಿಸ್ಕೊಂಡು ಮನೆಗೆ ಬಂದಾಗ ಮನೆ ಒಳಗೆ ಹೋಗೋಂಗಿಲ್ಲ, ಮನೆ ಹೊರಗಡೆನೆ ನೀವು ಯಥಾ ಪ್ರಕಾರವಾಗಿ ಸ್ನಾನವನ್ನ, ತಲೆಗೆ ಸ್ನಾನ, ನೀವು ಉಟ್ಟ ಬಟ್ಟೆ, ನೀವು ಯಾವ ಬಟ್ಟೆಯಲ್ಲಿ ಇದ್ದಾರೋ ಅದೇ ಬಟ್ಟೆಯಲ್ಲಿ ನೀವು ಸ್ನಾನವನ್ನು ಮಾಡಬೇಕಾಗುತ್ತೆ. ಅದನ್ನ ನೈಮಿತ್ತಿಕ ಸ್ನಾನ ಅಂತ ಕರೀತಾರೆ. ಕೆಲವು ಸಂದರ್ಭಗಳಲ್ಲಿ ಮಾಡ್ತಕ್ಕಂಥ ಸ್ನಾನ ಇದು. ಈಗ ನೀವು ಅನಿವಾರ್ಯ ಪರಿಸ್ಥಿತಿ, ನೀವು ಮತ್ತೆ ನೀವು ಸ್ನಾನ ಮಾಡಲೇಬೇಕಾಗತ್ತಲ್ವಾ, ಇದನ್ನು ನೈಮಿತ್ತಿಕ ಸ್ನಾನ. ಕೆಲವು ಸಂದರ್ಭಗಳಲ್ಲಿ ಒದಗತಕ್ಕಂಥ ಸ್ನಾನ, ಅಂದ್ರೆ ಸಂದರ್ಭಕ್ಕೆ ತಕ್ಕಂತೆ ಮಾಡ್ತಕ್ಕಂಥ ಸ್ನಾನಕ್ಕೆ ನಾವು ನೈಮಿತ್ತಿಕ ಸ್ನಾನ ಅಂತ ಕರಿತೀವಿ. ಉದಾಹರಣೆಗೆ ಇನ್ನೊಂದು ಹೇಳ್ಬೋದು. ಈಗ ಒಬ್ಬ ವ್ಯಕ್ತಿಗೆ ಗಂಡು ಮಗು ಹುಟ್ಟದ ಅಂತ ಗೊತ್ತಾಯ್ತು, ಒಂದು ಯಾವುದೇ ಒಂದು ಮಗು ಆಗ್ಲಿ, ಗಂಡಾಗ್ಲಿ ಹೆಣ್ಣಾಗ್ಲಿ, ಮಗು ಹುಟ್ಟದ ಅಂತ ಗೊತ್ತಾಯ್ತು. ಗೊತ್ತಾಗಿದ ತಕ್ಷಣ ಅವನ ಪಕ್ಕದಲ್ಲಿ ಬಾವಿ ಇರ್ಬೋದು ಅಥವಾ ಕೆರೆ ಇರ್ಬೋದು, ನದಿ ಇರ್ಬೋದು, ಏನೇ ಇರಲಿ, ಆ ನೀರಲ್ಲಿ ಅವನು ಬೀಳ್ಬೇಕು. ತಾನು ಏನು ಬಟ್ಟೆ ಹಾಕೊಂಡಿದ್ದಾನೆ ಆ ಬಟ್ಟೆಯಿಂದನೇ ಅವನು ಅದರಲ್ಲಿ ಬೀಳಬೇಕು. ಬಿದ್ದಾಗ ನೀರು ಚಿಮ್ ಅಂತ ಚಿಮ್ಮತ್ತಲ್ವ, ಆಗ ಆ ವ್ಯಕ್ತಿಗೆ ಪಿತೃ ಋಣ ಪರಿಹಾರ ಆಗುತ್ತೆ. ಮೂರು ಋಣಗಳಿರುತ್ತೆ, ಪಿತೃ ಋಣ, ದೇವ ಋಣ, ಋಷಿ ಋಣ ಅಂತ ಇರುತ್ತೆ. ನಮ್ಮ ತಂದೆ ಯಾವ ರೀತಿ ನಮ್ಮ ಜನ್ಮಕ್ಕೆ ಕಾರಕನಾದ್ನೋ, ಒಬ್ಬ ವ್ಯಕ್ತಿ ಆದಂಥವನು ಧರ್ಮಪತ್ನಿನೇ ಸ್ವೀಕಾರ ಮಾಡಿ ಸತ್ಸಂತಾನವನ್ನು ಪಡಿಬೇಕು ಅಂತ ಹೇಳುತ್ತೆ ಶಾಸ್ತ್ರ. ಆಗ ಸತ್ಸಂತಾನವಾಯಿತು ಅಂತ ವಿಷಯ ಗೊತ್ತಾಯ್ತು. ಅವನು ಆ ಬಾವಿಲಿ ಬಿದ್ದು, ಉದಾಹರಣೆಗೆ ಬಾವಿಲಿ ಬಿದ್ದ, ಆ ನೀರು ಬಿದ್ದಿದ ತಕ್ಷಣ ನೀರು ಚಿಮ್ಮಂತ ಚಿಮ್ತಲ್ವ, ಅದರಿಂದ ಪಿತೃದೇವತೆಗಳ ಆಶೀರ್ವಾದ ಪ್ರಾಪ್ತಿಯಾಗುತ್ತೆ, ಅವ್ರಿಗೆ ಪಿತೃ ಋಣ ಪರಿಹಾರ ಆಗುತ್ತೆ ಅಂತ. ಪಿತೃಋಣ, ದೇವಋಣ, ಋಷಿ ಋಣ ಅಂತ ಹೇಳುತ್ತೆ. ಈ ತರ ಶಾಸ್ತ್ರವಾಕ್ಯ ಹೇಳುತ್ತೆ. ಈ ಪ್ರಕಾರವಾಗಿ ನಾವೇನ್ ಮಾಡಬೇಕು, ಆ ಸ್ನಾನವನ್ನ ನಾವು ನೈಮಿತ್ತಿಕ ಸ್ನಾನವನ್ನ ಮಾಡಬೇಕಾಗತ್ತೆ ಅಂತ ನಾವು ತಿಳ್ಕೊಳ್ಬೇಕು. ನಂತರ ಅಭ್ಯಂಜನ ಸ್ನಾನ, ಎಣ್ಣೆ ಮೈಗೆಲ್ಲ ಹಚ್ಕೊಂಡು ಪರ್ವದಿನಗಳಲ್ಲಿ ಎಣ್ಣೆ ಹಚ್ಕೊಂಡು ನಾವು ಸ್ನಾನ ಮಾಡ್ತೀವಲ್ಲ, ಅದನ್ನು ಅಭ್ಯಂಜನ ಸ್ನಾನ ಅಂತ ಕರೀತಾರೆ. ನಂತರ ಪಂಚಭೂತ ಸ್ನಾನಗಳಿದೆ. ಪಂಚಭೂತ ಸ್ನಾನಗಳಲ್ಲಿ ಆಕಾಶ, ಅಗ್ನಿ, ಭೂ, ವಾಯು, ಜಲ ಅಂತ ಹೇಳಿ 5 ಭೂತಗಳು, ಪಂಚಭೂತಗಳು, ಪಂಚಭೂತ ಸ್ನಾನ. ಆಕಾಶ ಸ್ನಾನ ಮೊದಲನೇದಾಗಿ ಆಕಾಶವರ್ಣ. ಈಗ ಬಿಸಿಲಿರುತ್ತೆ, ಮಳೆ ನೀರು ಬರ್ತಾ ಇರುತ್ತೆ ಅಲ್ವಾ, ಮಳೆ ಬರ್ತಾ ಇರುತ್ತೆ. ಆವಾಗ ನಾವೇನ್ ಮಾಡಬೇಕು, ಆ ಮಳೆಯಲ್ಲಿ ವರ್ಷಕ್ಕೊಮ್ಮೆ ನಾವು ನಮ್ಮ ಮೈ ಒಡ್ಬೇಕು, ಆ ಸ್ನಾನವನ್ನು ನಾವು ಮಾಡ್ಕೋಬೇಕಾಗುತ್ತೆ. ಅದನ್ನು ಆಕಾಶ ಸ್ನಾನ ಅಂತ ಕರೀತಾರೆ. ಎರಡನೇದಾಗಿ ಅಗ್ನಿ ಭೂ, ಅಗ್ನಿ ಸ್ನಾನ. ಈಗ ಒಂದು ಭಸ್ಮವನ್ನು ತೆಗೆದುಕೊಂಡು ಬಂದು ಒಂದು ಕಲಶಕ್ಕೆ ಹಾಕೊಂಡು ಆ ನೀರನ್ನು ಹಾಕಿ ಸ್ನಾನ ಮಾಡ್ತಾರೆ ನೋಡಿ, ಅದನ್ನ ಅಗ್ನಿ ಸ್ನಾನ ಅಂತಾರೆ. ಯಾಕಂದ್ರೆ ಅದು ಭಸ್ಮ ಅಗ್ನಿಯಿಂದ ಆಗಿರುತ್ತಾನೆ, ಅದೇ ಹಾಗಾಗಿ ಅದು ಅಗ್ನಿ ಸ್ನಾನ ಆಗುತ್ತೆ. ಆಕಾಶ, ಅಗ್ನಿ, ಭೂಸ್ನಾನ. ಈಗ ನೀವು ಇದಕ್ಕೆ ಭೂಸ್ನಾನಕ್ಕೆ ಒಂದು ಉದಾಹರಣೆ ಕೊಟ್ಟು ಹೇಳೋದಾದ್ರೆ, ಒಂದು ಗೋಧೂಳಿ ಲಗ್ನದಲ್ಲಿ ಹಸುಗಳು ಹೋಗ್ತಾ ಇರುತ್ತೆ, ಅದ್ರ ಹಿಂದೆ ನೀವು ನಡ್ಕೊಂಡು ಹೋಗ್ಬೇಕು. ಅದ್ರ ಹಿಂದೆ ನೀವು ನಡ್ಕೊಂಡಾಗ ಆ ಹಸುವಿನ ಧೂಳು ಬಂದು ನಿಮ್ಮ ದೇಹವನ್ನ ಸೇರುತ್ತಲ್ವ, ಅದನ್ನ ಗೋಧೂಳಿ ಸ್ನಾನ ಅಂದ್ರೆ ಗೋಧೂಳಿ ಲಗ್ನದಲ್ಲಿ ಹಸುವಿನ ಕಾಲಿಂದ ಎದ್ದಂತ, ಪಾದದಿಂದ ಎದ್ದಂತ ಧೂಳು, ಆ ಮಣ್ಣು ಬಂದು ನಿಮ್ಮನ್ನ ಸೋಕಿದಾಗ ಅದನ್ನ ಭೂಸ್ನಾನ ಅಂತ ಕರೀತಾರೆ, ಅಂದ್ರೆ ಪೃಥ್ವಿ ಸ್ನಾನ. ಅಥವಾ ಇನ್ನೊಂದಿದೆ ಇದರಲ್ಲಿ ವಿಧಾನ, ಈ ಮೃತ್ತಿಕೆ ಹುತ್ತದ ಮಣ್ಣು ತಗೊಂಬಂದು ನೀರಿಗೆ ಕಲಸಿ ನಾವು ಸ್ನಾನವನ್ನು ಮಾಡೋದನ್ನು ಕೂಡ ನಾವು ಭೂಸ್ನಾನ ಅಂತ ಕರೀಬೋದು. ಆಕಾಶ, ಅಗ್ನಿ, ಭೂ. ಇನ್ನು ವಾಯುಸ್ಥಾನ, ಒಂದು ತೀರ್ಥಕ್ಷೇತ್ರಕ್ಕೆ ಹೋಗ್ಬಿಟ್ಟು ಆ ಒಂದು ವಿಶೇಷ ಗುಡ್ಡಗಾಡು, ದೊಡ್ಡದಾದ ಬೆಟ್ಟ ಅಂತ ಅನ್ಕೊಳ್ಳಿ, ಆ ಬೆಟ್ಟದ ಹತ್ರ ಹೋಗಿ ಆ ಕ್ಷೇತ್ರದಲ್ಲಿರ್ತಕ್ಕಂಥ ಬೆಟ್ಟ ನಾನು ಹೇಳ್ತಿರೋದು, ಅಲ್ಲೋಗಿ ಭಗವನ್ ನಾಮಸ್ಮರಣೆಯನ್ನು ಮಾಡಿ ನಮ್ಮ ಮೈಯನ್ನು ಒಡ್ಬೇಕು. ಆಗ ಆ ಗಾಳಿ ಬಂದು ನಮ್ಮನ್ನು ಸೋಕತ್ತಲ್ಲ, ವಿಶೇಷವಾದ ಅದು ತೀರ್ಥಕ್ಷೇತ್ರದಲ್ಲಿರ್ತಕ್ಕಂಥ ಬೆಟ್ಟ ನಾನು ಹೇಳ್ತಾ ಇರೋದು. ಅಂತ ಒಂದು ಬೆಟ್ಟದಲ್ಲಿ ಬರ್ತಕ್ಕಂಥ ಗಾಳಿಯನ್ನ ನಾವು ಆಸ್ವಾದಿಸ್ಬೇಕು, ನಮ್ಮ ಮೈ ಒಡ್ಬೇಕು. ಆಗ ಗಾಳಿ ಸ್ನಾನ ಆಯ್ತು, ಆಯ್ತಾ. ಇನ್ನು ಆಕಾಶ, ಅಗ್ನಿ, ಭೂ, ವಾಯು, ಜಲ. ಇನ್ನು ಜಲಸ್ನಾನ ನಾವು ಸಮುದ್ರದಲ್ಲಿ ಮಾಡೋದು, ನೀರಲ್ಲಿ ನದಿಯಲ್ಲಿ ಮಾಡುವಂಥದ್ದು ಮತ್ತು ಬಾವಿ ಸ್ನಾನ ಮಾಡುವಂಥದ್ದು, ಪ್ರತಿಯೊಂದು ಕೂಡ ಯಥಾ ಪ್ರಕಾರ ಜಲಸ್ನಾನವೇ ಅನ್ಸ್ಕೊಳ್ಳುತ್ತೆ ಅಂತ ನಾವಿಲ್ಲಿ ತಿಳ್ಕೋಬೇಕು. ನೋಡಿ, ಸ್ನಾನದಲ್ಲಿ ವೀಕ್ಷಕರೇ ಇಷ್ಟೆಲ್ಲ ವಿಧಾನಗಳಿದೆ. ನಮ್ಮ ಸನಾತನ ಧರ್ಮದಲ್ಲಿ ಸ್ನಾನಕ್ಕೆ ಎಷ್ಟು ಮಹತ್ವವನ್ನು ಕೊಟ್ಟಿದ್ದಾರೆ ಅಂತ ನಮಗಿಲ್ಲಿ ಗೊತ್ತಾಗುತ್ತೆ. ಈ ಪ್ರಕಾರವಾಗಿ ಆ ಒಂದು ಸ್ನಾನದ ವಿಚಾರವನ್ನು ತಿಳಿತಾ ನಾವು ಮುಂದಿನ ವಿಡಿಯೋದಲ್ಲಿ ಇನ್ನು ವಿಶೇಷವಾದಂಥ ಸನಾತನ ಧರ್ಮದ ಮಹಿಮೆಯನ್ನು ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ಇಲ್ಲಿಗೆ ನನ್ನ ಪ್ರವಚನವನ್ನು ಪೂರ್ಣ ಮಾಡ್ತಾ ಇದ್ದೀನಿ. ಜೈ ಶ್ರೀಮನ್ನಾರಾಯಣ.